ಅಮ್ಮ, ಅಮ್ಮ, ಉಂತೀನಿ, ಹೊಟ್ಟೆ.
ಅಲ್ಲ ಕಣ ಮಂಜ, ಈಗಿನ ಈ ಕೊಟ್ಟೈನಲ್ಲ ಹುಡ್ಗ, ಈಗಿನ ಉಂಡಿದ್ಯಾ ತಿರ್ಗಾ ಉಂಟ್ನಿ ಅಂತೀಯಲ್ಲ. ಆ ಸುಮ್ಮನ್ ಕುಕ್ಕ ಮಕ ನೆಳ್ಳಗೆ. ನಿಮ್ಮಪ್ಪ ಒಂದಿಟ್ಟು ಗುಡ್ಲಂಗ ಹಾಕೊಟ್ಟೈತೆ, ನೆಳ್ ಮಾಡಿ ಬಿಸ್ಲಾಗ ಹುಡ್ಗ ಅಲ್ಲೂ ಇಲ್ಲೂ ಓಡಾಡುತ್ತೆ ಅಂತ ಹೇಳಿ ಗುಡ್ಲ ಕೊಟ್ಟೈತೆ. ಸುಮ್ಮನ್ ಕುಕ್ಕ ಮಕ, ಅಲ್ಲಿ ಮನಿಕ್ಯ ಆ ಗುಡ್ಲಾಗಿ. ಬಾ ಲಸ್ಮಕ್ಕ, ಬಾ, ಒಂದ್ ಕ್ಷಣ ಕುಕ್ಕೊಂಡು ಆಮೇಲಿಂದನ ಆ ಸಾಲ ಹಿಡ್ಕೊಂಬನ್ ಬಾ ಇಲ್ಲಿ.
ಯಮ್ಮ, ಯಮ್ಮ, ಉಂತೀನಿ ಕಣಮ್ಮಲೆ. ಅಮ್ಮ, ಉಂತೀನಿ.
ಇಕ್ಕನ ಕೊಡು ಹುಡ್ಗೆ ಶಾಂತಮ್ಮ ಒಂದಿಟ್ಟು ಅತ್ತ ಹುಡ್ಗುಗೆ. ತೋ ಪಾಪ, ಅನ್ನಿಲ್ಲ. ಆಗಳ ಮಧ್ಯಾಹ್ನ ನಮ್ಮ ಜೊತೆಗೆ ನಾವು ಮಧ್ಯಾಹ್ನ ಊಟ ಉಣ್ಬೇಕಾದ್ರೆ ಘನವಾಗಿ ಒಂದು ಮುರ್ಕ್ ಮುದ್ದೆ ಒಟ್ಟು ಅನ್ನ ಉಂಡೆ. ತಿರ್ಗಿ ಬಂದೇಟ್ಗೆ ಉಂಡೆ. ತಿರ್ಗಾ ಒಂದಿಟ್ಟು ಅನ್ನ ಐತಿ ಇಕ್ಕೊಂಡು ಉಂಡಿ. ತಿರ್ಗಿ ಇಟ್ಟತ್ನಾಗ ಇನ್ನೆಲ್ಲ ಅನ್ನ ಐತು, ಅನ್ನಿಲ್ಲ ಯಾತಿಲ್ಲ. ಸುಮ್ನಿರು ಮನ್ಗೋಗ ತಕನ. ಅದಕ್ಕೆ ಮತ್ತೆ ನೀನು ಬರ್ಬೇಡ ಸಪ್ ಬರ್ಬೇಡಪ್ಪ ಸ್ವಾಮಿ ಅಂತ ಬಡ್ಕಮದು. ರಾಜ ಐತೆ ಬತ್ನಿ ಬತ್ನಿ ಅಂತೀಯ. ಸುಮ್ಮನೆ ಮನಿಕೆ ಗುಡ್ಲಾಗಿ ತಣ್ಣಗೈತತ್ತ. ಅಲ್ಲ, ಯೋಸ್ಪಟ್ಟು ಮುತ್ತಿ ಹುಡ್ಗ. ಏ ಹೇಳತ್ತ, ಈ ಬಿಸ್ಲಾಗ ಏನೋ ಕಡುಬು ತಿಂತಾನೆ ಅಮ್ಮಂಗೆ ಬಂದವನಿ. ನಾವೇ ಬಿಸ್ಲಾಗೆ ಇಲ್ಲಿ ಸಾಕಪ್ಪ ದೇವ್ರೇ ಅಮ್ಮಂಗ ಆಗುತ್ತೆ ನಮ್ಗೆ. ಇನ್ನೊಂದು ಎರಡು ಸಾಲ ಐತ್, ನಾವು ಏಳತ್ತಿಗೆ ಕೊಯ್ದು ಹಸಿಕೆ ಬಿಸಾಕ ಹೋಗ್ತೀವಪ್ಪ ಅಮ್ಮಂಗ ಆಗುತ್ತೆ. ಈ ಹುಡುಗಿ ಯಾತಕ್ ಬರುತ್ತೆ ಈ ಬಿಸ್ಲಾಗಿ? ಕರ್ಕೊ ಬರ್ಬೇಕಣಸೆ ಅಂತ ನಳಿಕಿ. ಸಾಲಸ್ ಮಕ, ಇವತ್ತು ರಾಜ ಐತೆ ಅಂತ ಬಂದೈತಿ. ರಾಜ ಐತೆ ಅಂತ ಬಂತು. ಅತ್ಯಾರಪ್ಪ ಬಿಸ್ಲು ಅಂತ ಹೇಳಿ ನೋಡು, ಒಂದಿಟ್ಟು ಹಿಂಗೆ ನಿಲ್ಸಿ ಒಂದಿಟ್ಟು ಗುಡ್ಲಾಕ್ ಕೊಟ್ಟೈತಿ. ಬಾರ್ಲಸ್ ಮಕ್ಕಿದ್ ಕುಕ್ಕ ಬಾ. ಆಮೇಲೆ ಹಿಡ್ಕೊಂಬನ, ಸೆಣ ಸುಧಾರಿಸ್ಕೊಂಡು ಹಿಡ್ಕೊಂಬನ ಬಾ. ಇನ್ನೇನಾವ್ ಎರಡು ಸಾಲ ಕೊಯ್ದಾಕ ಹೋಗೋಣತ್ತ.
ಯಮ್ಮ, ಉಂತೀನಿ ಕಣಮ್ಮ. ಅಮ್ಮ, ಹೋಗನ್ ಬಾರಮ್ಮ ಮಂತಕ್ಕೆ. ಯಾವಾಗಮ್ಮ ಹೋಗೋದಿ ನಾನು?
ಈಗ ತೆಗ್ದಿದ್ದೆ ಎರಡು ಕೊಟ್ಬಿಡ್ತೀನಿ. ನೀನು ಯಾಕೆ ತಿಂತೀಯ ನೀನು ಅಗ್ಲವನ? ಮಂತಾಗಿದ್ದಾಗ ಉಣ್ಣ ಅಂದ್ರೆ ಉಂಬಲ್ಲ. ಬಾರಪ್ಪ ಉಣ್ಣು, ಬಾರಪ್ಪ ಉಣ್ಣು ಅಂತ ಬಡ್ಕೊಂಡ್ರು ಉಂಬಲ್ಲ. ಹೊಲ್ತಕ್ ಬಂದಾಗ ಹಂಗೆ ಉಂಬಾಕೆ ಉಂಬಾಕೆ ಅಂತಾನೆ. ಮನೆ ಒಂದು ತಪ್ಲೆ ಅನ್ನಿದ್ರು ಉಂಬಲ್ಲ. ಅಯ್ಯಯ್ಯಯ್ಯ, ಇದೇನಿದು ಹಿಂಗಾಡುತ್ತಿ ಹುಡ್ಗ? ಹಂಗೇನೆ ಶಾಂತಮ್ಮ. ಮನ್ಗಳು ಆಗಿದ್ದಾಗ ಅದು ಇದು ಅಲ್ಲೇದಿಲ್ಲ ಅಂಗಡಿ ಮನೆ ತಿಂತಾವೆ. ಆಡ್ಬೇಕು ಬಂದಾಗ ಯಾತು ತಿಂಬ ಸಿಗಲ್ವಲ್ಲ, ಉಂಡೇನು ಉಂಡೇನು ಅಮ್ಮಂಗಾಗುತ್ತೆ. ಹೊಲ್ದಾಗ ಹಂಗೆ ಮತ್ತೆ ಬೋಲ್ ಹೊಟ್ಟೆ ಹಸಿತೈತೆ, ಉಂಡಂಗೆಲ್ಲ ಉಂಡಂಗೆಲ್ಲನ ಉಮ್ಮನಮ್ಮಂಗಾಗುತ್ತೆ. ಆ ಹುಡ್ಗುಗ ಹಂಗೇನೆ. ಹುಡುಗ್ರಿಗೆ ಅಲ್ಲಿ ಮನೆ ತೆಗಿದ್ರೆ ಅದು ಇದು ಕುರ್ಕುರೆ ಬಿಸ್ಕತ್ತು ಅದು ಇದು ತಿಂತಾವೆ. ಇಲ್ಲಿ ಯಾತು ತೊಂದಿಲ್ಲ. ಅದಕ್ಕೆ ಹೊಟ್ಟೆ ಹಸ್ತೈತೆ, ಉಮ್ತೀನಿ ಉಮ್ತೀನಿ ಅಂತಾನೆ. ಯಾದಾಗಿಂದ ಬಂದಾಗಿಂದನ ಬಾರಮ್ಮ ಮಂತಕ್ ಹೋಗೋಣ, ಬಾರಮ್ಮ ಮಂತಕ್ ಹೋಗೋಣ ಅಂತಾನೆ. ಅಂತಾನೆ ಯಾಕೆ ಬತ್ತೀಯ ನೀನು ಹೊಲ್ತಾಕಿ? ಅಲ್ಲ, ಬಂದಾಗ 10:30 11 ಗಂಟೆ ಆಗಿತ್ತು. ಅವಾಗ ಒಂದು ಪಟ ಅನ್ನ ಇಕ್ಕೊಂಡು ಉಂಡ ನಿಂಗಜ್ಜಿ. ತಿರ್ಗಿ ಮಧ್ಯಾಹ್ನ ನಾವು ಉಣ್ಬೇಕಾರೆ ಒಂದಿಟ್ಟು ಮೂರು ಮುದ್ದೆ ಒಟ್ಟು ಅನ್ನ ಉಂಡ. ತಿರ್ಗಿ ಒಂದಿಟ್ಟು ಅನ್ನ ಇತ್ತು, ಅದನ್ನೂ ಇಕ್ಕೊಂಡು ಉಂಡವ್ನಿ. ಈಗಾಗಲೇ 4:30 5 ಗಂಟೆ ಆದಾಗ ತಿರ್ಗಾ ಉಂಬಾಕ ಅಂತಾನೆ. ಏ ಹೇಳತ್ತ, ಬೋರ್ಬೇಡ ಕಣಪ್ಪ. ಅಕ್ಕೆ ಅದ್ದಾಗಿಂದ ತಲೆ ತಿಂತಾನೆ. ಬಾರಮ್ಮ ಅಂತ ಹೋಗ. ನಾನು ಹೇಳ್ತೀನಿ, ಬರ್ಬೇಡ ಕಣಪ್ಪ, ನೀನು ಸುಮ್ಮನೆ ಆಡ್ಕೊಂಡಿರೋ ಇಲ್ಲಿ ಹುಡುಗರು ತಾಗೆ ಅಂದ್ರೆ ವಾಲ್ ತಾಕ್ ಬರ್ತೀನಿ, ವಾಲ್ ತಾಕ್ ಬರ್ತೀನಿ ನಾನು ಅಂತಾನೆ. ಹಂಗೇನಿ ಏನೋ ಕಡುಬು ತಿಂತಾನೆ ಅಮ್ಮಂಗೆ.
ಹಂಗೆ ನಮ್ಮ ಹುಡುಗರು ಹಂಗೆ ಶಾಂತಮ್ಮ, ಹೊಲ್ತಕ್ ಹೋದಾಗ ನಮ್ಮ ಹುಡುಗರು ಹಂಗೇನೆ ಯಮ್ಮ ಉಮ್ತೀವಿ ಉಮ್ತೀವಿ ಅಂಬ ಉಮ್ತಾವೆ. ಹ್ಞೂ, ಹೆಂಗನ ಇರ್ಲೇಳು ಸಾರು ಉಂಡು ಬಿಡ್ತಾವ ಸುಮ್ಮನೆ ಇಕ್ಕೊಂಡು ಇಕ್ಕೊಂಡು. ನಾವು ಯಾವಾಗನ ಹೊಲ್ತಕ್ ಹೋಗ್ತೀವಲ್ಲ ನಮ್ಮ ಹುಡುಗರು, ನಾವು ಏನಾನ ಬದುಕಿದ್ದಾಗ ನಮ್ಮ ಹುಡುಗರು ಹಂಗೇನಿ. ಅಡವಿಗಳಾಗೆ ಬೋಲ್ ಹೊಟ್ಟೆ ಹಸಿತೈತಂತೆ ಶಾಂತಮ್ಮ. ಉಂಡಂಗೆಲ್ಲ ಉಂಡಂಗೆಲ್ಲ ನಾ ಬೋಲ್ ಹೊಟ್ಟೆ ಹಸಿತೈತೆ. ಅದ್ರಾಗ ಹುಡುಗರು ಮಕ್ಳಿದ್ದಿದ್ದನು ಚೆನ್ನಾಗಿ ಉಮ್ತಾವ. ಅಡವೆಕ್ ಬಂದಾಗ ಯಾತು ತಿಂಬಕ್ಕೆ ಯಾತು ಇರಲ್ವಲ್ಲ, ಉಮ್ತಾವೆ.
ನಮ್ಮಮ್ಮ ಹೇಳ್ದೆ ನಾನು, ಕುರ್ಕುರೆ ತಗೊಳಮ್ಮ, ಬಿಸ್ಕತ್ ಪಣ್ಣು ತಾಳಮ್ಮ ಅಂತ. ಬಿಸ್ಕತ್ತುನು ತಂಬ್ಲಿಲ್ಲ, ಕುರ್ಕುರೆನು ತಂಬ್ಲಿಲ್ಲ.
ನಾನು ಹೇಳಲಿಲ್ವೇ, 10 ರೂಪಾಯಿ ಕೊಟ್ಟು ಹೋಗ್ತೀನಿ, ಆವಾಗ 2 ರೂಪಾಯಿ ಇವಾಗ 2 ರೂಪಾಯಿ ತಿನ್ಕೊಂಡು ಆಡ್ಕೊಂಡಿರಪ್ಪ ಅಂದ್ರೆ, ಇಲ್ಲ ನಾನು ಹೊಲ್ತಕ್ ಬರ್ತೀನಿ, ನಾನು ಹೊಲ್ತಕ್ ಬರ್ತೀನಿ, ನೀವೇನಾದ್ರು ತಿಂತೀರ ಕಡ್ಬಾ ಅಂತ ಅಂತಿದ್ದೆ. ಹ್ಞೂ, ಸುಮ್ಮನೆ ಇರಪ್ಪ, 10 ರೂಪಾಯಿ ಕೊಟ್ಟು ಹೋಗ್ತೀನಿ, ಬ್ಯಾದಾಗ 2 ರೂಪಾಯಿ, ತಿರ್ಗಾ ಆಮೇಲೆ 2 2 ರೂಪಾಯಿ ಯಾತನ ತಾನು ತಿಂತಾನ ಇರಪ್ಪ ಅಂತ ಹೇಳಿದ್ದೀನಿ. ಇಲ್ಲ ನಾನು ಬರ್ತೀನಿ, ನಾನು ಬರ್ತೀನಿ ಅಂತ ಅಂತಾನೆ. ಹ್ಞೂ, ಹಂಗೇನಿ. ಉಳ್ಳಿ ಗಿಡ ಕೊಯ್ಯಕ್ಕೆ ಹೋಗ್ತೀರಾ, ಉಳ್ಳಿ ಗಿಡ ಕೊಯ್ಯಕ್ಕೆ ನಾನು ಬರ್ತೀನಿ, ತೊಗರಿ ಗಿಡ ಕೊಯ್ತೀನಿ ಅಂತ ಅಂದ. ಹಾಂ, ಇಲ್ಲಿ ಕುಕ್ಕೊಂಡು ಆಗ್ಲಲ್ಲ ಯಮ್ಮ ಬಾರಮ್ಮ ನನಗೆ ಭಯವಾಗುತ್ತೆ, ಯಮ್ಮ ಬಾರಮ್ಮ ನನಗೆ ಭಯವಾಗುತ್ತೆ ಅಂತಾನೆ. ಅಲ್ಲಿಗೆ ಬಾರೋ ಅಂದರೆ ಅಲ್ಲಿ ನನಗೆ ಬಿಸಿಲು ಅಂತಾನೆ. ಹಾಂ, ಇಲ್ಲಿ ಭಯವಾಗುತ್ತಂತೆ.
ಮತ್ ನೀವು ಅಲ್ಲಿ ಇರ್ತೀರಾ? ನೀವು ಅಲ್ಲಿ ಇರ್ತೀರಾ, ನಾನು ಇಲ್ಲಿ ಇರ್ತೀನಿ. ಮತ್ ನನಗೆ ಭಯ ಹೋಗುತ್ತೆ ಹೊಲ್ತಾಗೆ ಒಬ್ನೇ ಇಲ್ಲಿ ಕೂಕಬೇಕಂದ್ರೆ.
ಇಲ್ಲ, ಇಪ್ಪನ್ ಮುಂದೆ ಬಂದು ಕುಕ್ಕಂತಾರೆ ಬದುಕು ಮಾಡೋದು ಬಿಟ್ಟು. ಇನ್ನ ಎರಡು ಸಾಲು ಉಳ್ಳಿ ಉಳ್ಳಿ ಗಿಡ ಐತೆ ಕೊಯ್ಯೋದು, ಬಾರ ಕೊಯ್ ಮತ್ತಿವಾಗ. ಓ, ಸಿಟ್ಟಲೆ ಬಸುತ್ ಕಣ ನಿಂಗಜ್ಜಿ ಹಂಗೆ ಈ ಹುಡ್ಗ ತೆಗ್ದಿದ್ದೆ ಮಕ್ಕಾಡ್ ಕುಟ್ಟ ನಮ್ಮಂಗಾಗುತ್ತೆ. ಸುಮ್ಮನೆ ತಪ್ಸಾಕಿ ಬರಬೇಕು ಎಂತಮ್ಮ ಕರ್ಕೊಂಬಂದ್ರ ಅವ ಹಂಗೆ ಹುಡುಗರು. ಹ್ಞೂ, ನಮ್ಮ ಹುಡುಗರು ಹಂಗೆ ಅವಾಗ ಸಣ್ಣ ಹುಡುಗರು ಇದ್ದಾಗ ಹೊಲ್ತ ಕರ್ಕೊಂಡು ಹೋಗ್ತಿದ್ನಲ್ಲ, ಯಮ ಬಾರಮ್ಮ ಅಂತ ಹೋಗಮ್ಮ, ಯಮ ಬಾರಮ್ಮ ಅಂತ ಹೋಗೋಣ ಅಂಬೋ ನಮ್ಮ ಹುಡುಗರು. ಹ್ಞೂ, ಹಂಗೇನೆ ಹುಡುಗರು ಹೊಲ್ದೊಳಕ್ ಬಂದಾಗ ಹೊಲ್ತಕ್ ಹೋಗ್ಬೇಕಾರೆ ಹೊಲ್ತಕ್ ಹೋಗೋಣ ಹೊಲ್ತಕ್ ಹೋಗೋಣ ಅಂತಾವೆ. ಆಮೇಲೆ ಬಾರಮ್ಮ ಅಂತಕ್ ಹೋಗೋಣ ಅಂತಾವ ಈಗಿನ ಹುಡುಗರು. ಸುಮ್ಮನೆ ಕೂಕಳ ಮರ ಯಾತತ್ತ ಹೋಗೋಣ. ಹ್ಞೂ, ನಾವು ಅವಾಗಿಂದ ಉಂಡ್ಪಟ್ಟಿಂದಾನು ಒಂದೇ ಸಮಕ್ಕೆ ಕೊಯ್ದಿದ್ದೀವಿ. ನಿಮ್ಮ ಅಪ್ಪ ಕಾಪಿ ತರಕ್ ಕೊಯ್ಯೈತೆ, ಕಾಪಿ ಕುಡ್ದ ಒಂದ್ ಎರಡು ಸಾಕು ಕೊಯ್ದಕ್ ಹೋಗೋಣ ಅಂತ ನಾವು. ನಿಮ್ಮ ಅಪ್ಪನ ಕುಟ್ಟು ಹೋಗ್ಬೇಕಿಲ್ಲ, ಸುಮ್ಮನೆ ನೀ ಕಾಪಿ ತರಕ್ ಹೋತಲ್ಲ.
ಯಮ್ಮ, ಅಟ್ಟಂತೆ ನನ್ಗೆ. ಅಪ್ಪ ಹೇಳು ಕುರ್ಕುರೆ ತಂಬರಕ್ಕೆ.
ಅಯ್ಯೋ ಹುಡುಗನ್ ನೋಡಿ ಎಲ್ಲಿಗೆ ಹೇಳನ್ ಪಾಪ ನಾನು. ಹೋಗಿ ಸುಮ್ಮನೆ ನಡ್ಕೊಂಡಿಗಳ ಸೀದಾ ಆದಿ ಹೋಗು ನಡ್ಕೊಂಡು. ನಡ್ಕೊಂಡು ಹೋಗತ್ತ.
ಹ್ಞೂ, ಹೋಗಮ್ಮ, ನನಗೆ ಭಯವಾಗುತ್ತೆ. ಅಲ್ಲಿ ಯಾರನ್ನ ಬರ್ತಾರೆ, ನನಗೆ ಭಯವಾಗುತ್ತೆ, ನಾನು ಒಬ್ನೇ ಹೋಗಲ್ಲ.
ಸುಮ್ಕೆ ಪಾಪ ಆತು ಮಂಜಣ್ಣ, ಹೋಗ ನೀನೇನು. ನಾಳೇನಿ ನೀನು ಓದ್ತಾತು, ಇನ್ನು 2 ಸಾಲ ಇದಾವೆ. ನಿಮ್ಮ ಅಪ್ಪ ಕಾಪಿ ತತ್ತಿದಂಗೆ ಕುಡ್ದು ಹಾಲೆ 4 ಗಂಟೆ, ಇನ್ನು 2 ಸಾಲ ಕೊಯ್ದಾಕಿ 5 ಗಂಟೆ ಹೊಡತ್ ಹೋಗನ್ ಸುಮ್ಮನಿರು. ಈ ಹುಡುಗಂತಲೇನೆ ಅವರಪ್ಪಯ್ಯ ಹಿಂಗೆ ಸಣ್ಣದಾಗ ಒಂದಿಟ ಗುಡ್ಲಾಕೈತಿ. ಹ್ಞೂ, ಬಂದ್ರ ಅಲ್ಲೂ ಇಲ್ಲೂ ಬಿಸ್ಲಾಗ ಓಡಾಡ್ತಾನೆ ಈ ಹುಡುಗ ಅಂತ ಹೇಳಿ ಒಂದಿಟ್ಟು ಸಣ್ಣದಾಗಿ ಹಿಂಗೆ ಗುಡ್ಲಾಕೈತಿ. ಹ್ಞೂ, ಸುಮ್ಮನೆ ಕುಕ್ಕಮಕ್ಕಾಗಲ್ವೇ ನೆಳ್ಳ ಸುಮ್ಮನೆ ಮನೆ ಕೆಂಡ್ರಾತಪ್ಪ. ಅಲ್ಲೊಂದು ಹಳೇದೊಂದು ಸ್ಯಾಪೆ ಐತೆ ಹಾಸ್ಕೊಂಡು. ಹ್ಞೂ, ಎಂತ ಚೆನ್ನಾಗಿ ತಣ್ಣ ಗಾಳಿ ಬೀಸುತ್ತೆ, ಸುಮ್ಮನೆ ಮನಿಕೆಂಡ್ರಾತಪ್ಪ. ನಮ್ಮನ್ನು ಬಿಟ್ಟೆವು ಮನಿಕೆಂಡೆವು ಅಂತೀವಿ, ಬಿಟ್ರೆ ಸಾಕು ನಮ್ಮನ್ನು. ಹ್ಞೂ, ಏನು ತಲೆ ತಿಂಬುತ್ತ ಹಂಗೇನಿ.
ಏನಾನ ಬಂದ್ಗಿನ್ಗೆ ನೋಡಿ ಲೊಂಬಡಿ. ನಾ ಇನ್ನೊಂದು ದಿವಸ ಏನಾನ ಬಾಯಿಲ್ ಹೊಲ್ದ್ಗೊಳಕ್ಕಿ. ಹ್ಞೂ, ಸರಿಯಾಗಿ ಪಟ್ಟ ಮಂಗೆ ಎರಡು ಕೊಟ್ಟು ಬಿಡ್ತೀನಿ ಹಂಗೇನಿ. ಬಂದು ಅಯ್ಯನಿಸ್ತೀಯ ಹಂಗೇನಿ, ಮಂತಾಕ್ ಹೋಗೋಣ ಮಂತಾಕ್ ಹೋಗೋಣ ಅಂತ. ಅವನಿಗೆ ಯಾತು ತಿಂಬಕ್ಕಿಲ್ವಲ್ಲ ಅಕ್ಕಿ. ಹ್ಞೂ, ಬರೀ ಮುದ್ದೆ ಉಂಡವನಿ, ಅನ್ನ ಉಂಡವನಿ.
ಹ್ಞೂ, ನನ್ಗೆ ಯಾತನ ತಿಂಬಂಗೈತೆ ಕಣ್ಲೋಸ್. ಮತ್ತೆ ನನಗೆ ಕುರ್ಕುರೆ ತಿಂಬಂಗಾಗೈತೆ. ಮತ್ತೆ ಕುರ್ಕುರೆ ಮತ್ತೆ ಬಿಸ್ಕತ್ ತಿಂಬಂಗಾಗೈತೆ, ಮತ್ತೆ ಬೋಟಿ ತಿಂಬಂಗಾಗೈತೆ, ಜ್ಯೂಸ್ ಕುಡಿಯಂಗಾಗೈತೆ, ಕೇಕ್ ತಿಂಬಂಗಾಗೈತೆ, ಚಕ್ಲಿ ತಿಂಬಂಗಾಗೈತೆ, ನಿಪ್ಪಟ್ಟು ತಿಂಬಂಗಾಗೈತೆ, ಎಲ್ಲ ತಿಂಬಂಗಾಗೈತೆ. ಅದಕ್ಕೆ ಯಾವುದು ತಿಂದಿಲ್ಲ. ಇವಾಗ ಕೊಡಮ್ಮ 10 ರೂಪಾಯಿ ನನ್ಗೆ. ಯಾಕಂತೀವ ಮಂತಕೊಂಡಲ್ಲ, ನನಗೆ 10 ರೂಪಾಯಿ ಕೊಡ್ಬೇಕು.
ಹ್ಞೂ, ಕೊಡ್ತಾರೆ ನಿನಗೆ 10 ರೂಪಾಯಿ. ಸುಮ್ಮ ಕುಕ್ಕ. ಹ್ಞೂ, ಎಲ್ಲ ತಿಮ್ಮಂಗಾಗುತ್ತೆ. ಯಾವಾಗ ನೋಡಿರಿ ಯಮ್ಮ ನನಗೆ ಅದು ತಿಮ್ಮಂಗಾಗೈತೆ, ಅನ್ನ ಮುದ್ದೆ ಉಮ್ಮಂಗಾಗೈತೆ ಅಂಬಲ್ಲ. ಹ್ಞೂ, ಬರೇ ಕುರ್ಕುರಿ ತಿಮ್ಮಂಗಾಗೈತೆ, ಅದು ತಿಮ್ಮಂಗಾಗೈತೆ, ಇದು ತಿಮ್ಮಂಗಾಗೈತೆ ಅಂತ ಹೇಳ್ತಾನೆ. ಸುಮ್ಕಿರಿನ ಸಣ ಆತು ಹೋಗಾನ. ನೆನ್ ನಿಮ್ಮ ಅಪ್ಪ ಕಾಪಿ ತತ್ತೈತಲ್ಲಿ, ಆಗ ಅಲ್ಲಿ ಬತ್ತಿರಂಗೈತಿ ನಡ್ಕೊಂಡು. ಹೋಗನ್, ಕಾಪಿ ಕುಡ್ದು ಎರಡು ಸಾಲ ಕೊಯ್ದಾಕಿ ಹೋಗಣ. ಹ್ಞೂ, ಬಾ, ನನ್ನ ಸಾಲಾಗ ಒಂದು ಸಾಲ ಕೊಯ್ಯಿ ನೀನು.
ಹ್ಞೂ, ಇಲ್ಲಪ್ಪ, ಅಲ್ಲ ಹೋಗಿ ಮುಳ್ಳ ಇದಾವೆ. ಉಳ್ಳಿ ಗಿಡದಾಗೆ ಹೋಗಿ ಮುಳ್ಳ ಇದಾವೆ, ತುಚ್ಕೊಂತವೆ. ಎಲ್ಲ ನನ್ನ ಶೆಡ್ಡಕ್ಕೆಲ್ಲ ಹಾಕೊಂಡವೆ. ಅವಾಗ್ಲೇ ಬಂದಿದ್ನ, ಹಾಕೊಂಡವೆ.
ಬದುಕು ಮಾಡಕ್ಕೇನಲ್ಲ. ಹ್ಞೂ, ಬರೀ ತಿಂಬಕ್ಕೆ ಅಣ್ಣಯ್ಯ. ಸುಮ್ಮನೆ ಮನೆ ಕೇಳಪ್ಪ, ಒಂದು ಸೆಣ ಗುಡ್ಲು ಎಂತ ಸೆಣಕೈತಿ. ಮನಿಕೆ ತಣ್ಣ ಗಾಳಿ ಬೀಸುತ್ತೆ. ಒಂದು ಸೆಣ ಮನೆ ಕೇಳಪ್ಪ, ಹೋಗಾನ ಇಲ್ಲಂದ್ರಿ. ಅಯ್ಯ, ಅವನ ಯಾತಕ್ ಮನೆ ಕೇಳ ನಿಂಗಜ್ಜಿ ಊರಾಗ್ಲನ್ನೆಲ್ಲ ಮನ್ಗುಸ್ತಾನ ಹಂಗೇನಿ. ಹ್ಞೂ, ಇವತ್ತು ಉಂಡಂಗೆ ಉಂಡ್ರಮ್ಮ. ಹ್ಞೂ, ದಿನಾನ್ ಹಂಗೆ ದಪ್ಪ ದಪ್ಪಗೆ ದುಡ್ಡು ದುಂಡಕ್ಕೆ ಹಾಕ್ತಾನೆ ನೋಡು. ಅವ್ನು ಇರೋದ ವಾಣಿ ಕೆಣೋಗ್ಯವನಿ. ನಾನು ನಮ್ಮೂರಿಗೆ ಕರ್ಕೊಂಡು ಹೋಗಿಲ್ಲ. ಶಾಂತಮ್ಮ ಹುಡ್ಗ ಒಳ್ಳೊಳ್ಳೇದು ಮಾಡಿ ಕುಡ್ಗೆ ವಾಣಿ ಕೆಣೋಗೈತೆ ಅಂತಾರೆ. ನೋಡ, ಅವ್ನು ಇರೋದ ಕಡಿ ಪಿಳ್ಳೆ ಆಗ್ಯಾವನಿ. ದಿನಾನ ಹೊಲ್ತ ಕರ್ಕೊಂಬ ಇಸ್ಕೂಲ್ ಬಿಡಿಸಿ. ಹ್ಞೂ, ಶಾಂತಮ್ಮನ್ಗೆ ಒಂದು ಕಾಟಿ ಹೊಲ್ದಗೊಳಗೆ ಹಂಗೆ ಅಂತ ಹೇಳಿಲ್ವಿ. ಹ್ಞೂ, ದೊಡ್ಡವ್ರಿಗೂ ಅಷ್ಟೇ ಸಣ್ಣವ್ರಿಗೂ ಅಷ್ಟೇ ಹೊಲ್ದಾಗೆ ಊಟ ಚೆನ್ನಾಗಿ ಸೇರುತ್ತೆ. ಸೆನಕೈದಾನೆ ಅವಳೆ ಶಾಂತಮ್ಮ, ಸಣ್ಕಿದ್ರು ಇರ್ತಾನೆ ಇವನು. ಹ್ಞೂ, ಆರೋಗ್ಯವಾಗಿ ಸೆನಕೈದಾನಲ್ಲ, ಆಟೆ ಸಾಕು. ನೋಡಿದ್ರಲ್ಲ ವೀಕ್ಷಕರೇ, ಈ ಶಾಂತಮ್ಮ ಆ ಹುಡುಗನ್ನ ಉಂಬ್ತಿರ್ಲಿಲ್ಲ. ಇಲ್ಲಿ ಏನಂಗೆ ಹೊಲ್ದಾಗೆ ಉಂಬಕ್ಕೆ ಉಂಬಕ್ಕೆ ಅಂತ ಉಂಬ್ತಾನೆ ಅಂತ ಬೈತಾಳೆ. ಹ್ಞೂ, ಹೊಲ್ದೊಳಗೆ ಹಂಗೇನಿ ಬೋಲ್ ಚೆನ್ನಾಗಿ ಊಟ ಸೇರುತ್ತೆ. ಹೊಲ್ದಾಗ ಹೆಂಗನ ಇರಲಿ, ಸಾರು ಒಂದಿಟ್ಟು ಉಪ್ಪು ಕಮ್ಮಿ ಇರಲಿ, ಒಂದಿಟ್ಟು ಖಾರ ಆಗಿರಲಿ, ಓ ಖಾರ ಕಮ್ಮಿ ಇರಲಿ, ಹೆಂಗಿದ್ರು ಊಟ ಸೇರುತ್ತೆ. ಹೊಲ್ದೊಳಗೆ ಹಂಗೆ ಅಡಿಗೊಳಗೆ. ಹ್ಞೂ, ನಿಮಗೂ ಎಂದನ ಹೊಲ್ದಾಗೆ ಉಂಡಿರೋದು ನೆನಪಿದ್ರೆ ಕಮೆಂಟ್ ಮಾಡಿರಿ. ಹ್ಞೂ, ನಿಮಗೂ ಹೊಲ್ದಾಗ ಊಟ ಮಾಡೋದು ಇಷ್ಟನಾ ಅಂತ ಹೇಳಿ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.